ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆದ ವಿಡಿಯೋ ವಿದ್ಯಾರ್ಥಿಗಳೇ. ಯಾಕಂದ್ರೆ ನಮ್ಮ ರಾಷ್ಟ್ರದ ಅತ್ಯಂತ ಇಂಪಾರ್ಟೆಂಟ್ ಪರ್ಸನ್ ಅಥವಾ ಮಹತ್ವ ಪರ್ಸನ್ ಆದ ಅಂಬೇಡ್ಕರ್ ಬಗ್ಗೆ ಇವತ್ತು ನಾವು ನೋಡೋಣ ವಿದ್ಯಾರ್ಥಿಗಳೇ. ಅವರ ಒಂದು ಜೀವನ, ಅವರ ಒಂದು ನಡೆದ ಬಂದ ಮಾರ್ಗ ಕೂಡ ನಮಗೆ ಗೊತ್ತಿರಬೇಕು ವಿದ್ಯಾರ್ಥಿಗಳೇ. ಸ್ವಾತಂತ್ರ್ಯಕ್ಕಾಗಿ ಅನೇಕ ಶ್ರಮಪಟ್ಟ ಒಬ್ಬ ವ್ಯಕ್ತಿ ಕೂಡ ಎಂದು ಹೇಳಬಹುದು ವಿದ್ಯಾರ್ಥಿಗಳು. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅಂಬೇಡ್ಕರ್ ಬಗ್ಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಅಥವಾ ಪ್ರತಿಯೊಬ್ಬ ಭಾರತೀಯನಿಗೂ ಗೊತ್ತಿರಬೇಕು ವಿದ್ಯಾರ್ಥಿಗಳೇ. ಯಾಕಂದ್ರೆ ಅಷ್ಟೊಬ್ಬ ಮಹತ್ವದಾದ ವ್ಯಕ್ತಿ ಎಂದು ಕೂಡ ನಾವು ಈತನನ್ನು ನೋಡಬಹುದು ವಿದ್ಯಾರ್ಥಿಗಳೇ. ಅದೇ ರೀತಿ Doctor B R Ambedkar, Doctor B R Ambedkar ಅಂದ್ರೆ ಒಬ್ಬ ಮಹತ್ವ ವ್ಯಕ್ತಿ ಎಂದು ಕೂಡ ಹೇಳಬಹುದು ವಿದ್ಯಾರ್ಥಿಗಳೇ. ಅಂಬೇಡ್ಕರ್ ಅವರ ಜನನ ಕೂಡ ಗೊತ್ತಿರಬೇಕು ವಿದ್ಯಾರ್ಥಿಗಳೇ. ಹಲವಾರು ಎಕ್ಸಾಮ್ ಅಲ್ಲಿ ಕೂಡ ಕೇಳಿದ್ದಾರೆ. ಅಂಬೇಡ್ಕರ್ ಅವರ ಜನನ 1891 ಏಪ್ರಿಲ್ 14, ಏಪ್ರಿಲ್ 14, 1891 ಏಪ್ರಿಲ್ 14. ಅದೇ ರೀತಿ ವಿದ್ಯಾರ್ಥಿಗಳೇ, ಇವರ ಹುಟ್ಟಿದ ಸ್ಥಳ ಕೂಡ, ಇವರ ಜಿಲ್ಲೆ ಕೂಡ ನಮಗೆ ಗೊತ್ತಿರಬೇಕು. ಇಂದೋರ್ ಜಿಲ್ಲೆಯ ಮಾಹು ಎಂಬ ಗ್ರಾಮದಲ್ಲಿ ಹುಟ್ಟಿದರು. ಇಂದೋರ್ ಜಿಲ್ಲೆಯ ಮಾಹು ಎಂಬ ಗ್ರಾಮ ವಿದ್ಯಾರ್ಥಿಗಳೇ. ಮಾಹು ಎಂಬ ಗ್ರಾಮದಲ್ಲಿ 1891 ಏಪ್ರಿಲ್ 14ರಂದು ಜನನವಾಗಿದೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ಅಂಬೇಡ್ಕರ್ ಅವರು ಉನ್ನತವಾದ ವ್ಯಕ್ತಿ ವಿದ್ಯಾರ್ಥಿಗಳು. ಯಾಕಂದ್ರೆ ಅನೇಕ ದೇಶಗಳಿಂದ ನಮ್ಮ ಒಂದು ಸಂವಿಧಾನವನ್ನು ರಚನೆ ಮಾಡಿದ ಒಬ್ಬ ಮಹತ್ವ ವ್ಯಕ್ತಿ. ಅದೇ ರೀತಿ ಈ ಸಂವಿಧಾನವನ್ನು ರಚನೆ ಮಾಡಲು ಎಷ್ಟು ದಿನ ಬೇಕಾಗಿದೆ ಅಂದ್ರೆ 2 ವರ್ಷ, 2 ವರ್ಷ 11 ತಿಂಗಳ 18 ದಿನಗಳು. ಇದು ಕೂಡ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಇವತ್ತಿನ ಸಂವಿಧಾನವನ್ನು ರಚನೆ ಮಾಡಲು 2 ವರ್ಷ 11 ತಿಂಗಳ 18 ದಿನಗಳು ತೆಗೆದುಕೊಂಡು ನಮಗೆ ಉನ್ನತವಾದ ಸಂವಿಧಾನವನ್ನು ರಚನೆ ಮಾಡಿದ ಮಹಾನ್ ವ್ಯಕ್ತಿ ವಿದ್ಯಾರ್ಥಿಗಳೇ. ಅದೇ ರೀತಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜನನ ಯಾವಾಗ ಆಯ್ತಪ್ಪ ಅಂದ್ರೆ 1891 ಏಪ್ರಿಲ್ 14. ಅದೇ ರೀತಿ ಅನೇಕ ದೇಶಗಳಿಂದ ಒಂದು ಸಂವಿಧಾನವನ್ನು ಉನ್ನತವಾದ ಒಂದು ವ್ಯವಸ್ಥೆಯನ್ನು, ಅದೇ ರೀತಿ ಮೂಲಭೂತ ಹಕ್ಕುಗಳನ್ನು ಅಮೆರಿಕ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಅದೇ ರೀತಿ ಜರ್ಮನಿಯಿಂದ ತುರ್ತು ಪರಿಸ್ಥಿತಿಯನ್ನು, ಅದೇ ರೀತಿ ಅನೇಕ ಒಂದು ಐರ್ಲೆಂಡ್ ನಿಂದ ರಾಜ್ಯ ನಿರ್ದೇಶನ ತತ್ವಗಳು, ಅದೇ ರೀತಿ ಇದು ರಷ್ಯಾದಿಂದ ಮೂಲಭೂತ ಕರ್ತವ್ಯಗಳನ್ನು ಕೂಡ ಜಾರಿಗೆ ತಂದನು. ಈ ರೀತಿಯಾಗಿ ಎಲ್ಲ ಒಂದು ಎರವಲು ಪಡೆದು ನಮಗೆ ಉನ್ನತವಾದ ಸಂವಿಧಾನವನ್ನು ರಚನೆ ಮಾಡಿದ ಮಹಾನ್ ವ್ಯಕ್ತಿ ಯಾರಪ್ಪ ಅಂದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ಅದೇ ರೀತಿ ಭಾರತದ ಸಂವಿಧಾನವನ್ನು ರಚನೆ ಮಾಡಲು ಎಷ್ಟು ವೆಚ್ಚವಾಗಿದೆ ಅಂದ್ರೆ 64 ಲಕ್ಷ ಆಗಿದೆ, 64 ಲಕ್ಷ ಖರ್ಚಾಗಿದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಮೂಲಭೂತ ಹಕ್ಕುಗಳನ್ನು USA America ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಅದೇ ರೀತಿ ರಾಜ್ಯ ನಿರ್ದೇಶನ ತತ್ವಗಳನ್ನು ಐರ್ಲೆಂಡ್ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಅದೇ ರೀತಿ ತುರ್ತು ಪರಿಸ್ಥಿತಿಯ ಒಂದು ಸಂದರ್ಭಗಳನ್ನು ಜರ್ಮನಿಯ ಸಂವಿಧಾನದಿಂದ ಅಥವಾ ವೇಮಾರ್ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಅದೇ ರೀತಿ ಮೂಲಭೂತ ಕರ್ತವ್ಯಗಳನ್ನು ರಷ್ಯಾ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಅದೇ ರೀತಿ ರಾಷ್ಟ್ರಪತಿಯ ಮಹಾಭಿಯೋಗವನ್ನು ಅಮೆರಿಕ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಅದೇ ರೀತಿ ಒಕ್ಕೂಟ ಸಂಸದೀಯ ಸರ್ಕಾರವನ್ನು ಕೆನಡಾ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಈ ರೀತಿಯಾಗಿ ಒಂದೊಂದು ಸಂವಿಧಾನದ ಒಂದು ವ್ಯವಸ್ಥೆಗಳನ್ನು ಭಾರತೀಯ ಸಂವಿಧಾನಕ್ಕೆ ಅಳವಡಿಸಿಕೊಂಡು ಅದೇ ರೀತಿ ಉನ್ನತವಾದ ಸಂವಿಧಾನವನ್ನಾಗಿ ಮಾಡಿದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜನನ ಯಾವಾಗ ಆಯ್ತಪ್ಪ ಅಂದ್ರೆ 1891 ಏಪ್ರಿಲ್ 14ರಂದು. ಅದು ಇಂದೋರ್ ಜಿಲ್ಲೆಯ ಮಾಹು ಎಂಬ ಗ್ರಾಮದಲ್ಲಿ ಜನನವಾಗಿದೆ. ಓಕೆ ವಿದ್ಯಾರ್ಥಿಗಳೇ, ಅದೇ ರೀತಿ ಇವರ ಒಂದು ತಂದೆ ಹೆಸರೇನಪ್ಪ? ರಾಮ್ಜಿ ಸಾತ್ಪಾಲ್. ರಾಮ್ಜಿ ಸಾತ್ಪಾಲ್ ಅವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ತಂದೆ. ಅದೇ ರೀತಿ ವಿದ್ಯಾರ್ಥಿಗಳ ತಾಯಿ ಯಾರಪ್ಪ ಅಂದ್ರೆ ಭೀಮಾಬಾಯಿ, ತಾಯಿ ಭೀಮಾಬಾಯಿ. ಅದೇ ರೀತಿ ಬಾಲ್ಯದ ಹೆಸರೇನಪ್ಪ ಅಂದ್ರೆ ಭೀಮರಾವ್ ಅಂಬೆ ವಾಡೇಕರ್, ಭೀಮರಾವ್ ಅಂಬೆ ವಾಡೇಕರ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಮೊದಲ ಹೆಸರೇನಪ್ಪ ಅಂದ್ರೆ, ಸಾಕಷ್ಟು ಸಲ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ ವಿದ್ಯಾರ್ಥಿಗಳು ಸಹ, ಭೀಮರಾವ್ ಅಂಬೆ ವಾಡೇಕರ್, ಭೀಮರಾವ್ ಅಂಬೆ ವಾಡೇಕರ್. ಬಾಲ್ಯದ ಹೆಸರೇನಪ್ಪ ಅಂದ್ರೆ ಭೀಮರಾವ್ ಅಂಬೆ ವಾಡೇಕರ್. ಅದೇ ರೀತಿ ವಿದ್ಯಾರ್ಥಿಗಳೇ, PhD ಪದವನ್ನು USA Colombia ವಿಶ್ವವಿದ್ಯಾಲಯದಲ್ಲಿ ಪಡೆದನು. PhD ಪದವಿಯನ್ನು ಎಲ್ಲಿ ಪಡೆದನು ಅಂದ್ರೆ USA, United State of America, America ವಿದ್ಯಾರ್ಥಿಗಳು. US ಅಂದ್ರೆ ಅಮೆರಿಕಾ.
United State of America. ಅಮೆರಿಕೆಯ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ PhD ಪದವಿಯನ್ನು ಡಾಕ್ಟರ್ BR Ambedkar ಅವರು ಪಡೆದರು. ಅದೇ ರೀತಿ ವಿದ್ಯಾರ್ಥಿಗಳೇ, ಇವರ ಒಂದು ಸಭಾ ಕೂಡ ಸ್ಥಾಪನೆ ಮಾಡಲಾಗಿದೆ. ಅಸ್ಪೃಶ್ಯತೆಗಾಗಿ ಸಭಾ ಕೂಡ ಸ್ಥಾಪನೆ ಮಾಡಲಾಗಿದೆ. ಬಹಿಷ್ಕೃತ ಹಿತಕರಣ ಸಭಾ 1924ರಲ್ಲಿ ಸ್ಥಾಪಿಸಲಾಗಿದೆ. ಬಹಿಷ್ಕೃತ ಹಿತಕಾರಿಣಿ ಸಭೆ ಕೂಡ 1924ರಲ್ಲಿ ಸ್ಥಾಪನೆ ಮಾಡಲಾಗಿದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಮಹಾಡ್ ಸಮ್ಮೇಳನ ಕೂಡ ಇವರು ಏರ್ಪಡಿಸಿದರು. ಮಹಾಡ್ ಸಮ್ಮೇಳನ ಏರ್ಪಡಿಸಿದ ಇಸ್ವಿ ಕೂಡ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. KPS exam ಅಲ್ಲಿ ಕೇಳಿದ್ದಾರೆ. KPS exam ಅಲ್ಲಿ, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಲ್ಲಿ ಕೇಳಿದ್ದಾರೆ. ಮಹಾಡ್ ಸಮ್ಮೇಳನ ಏರ್ಪಡಿಸಿದ್ದು ಯಾವಾಗ ಅಂದ್ರೆ 1927ರಲ್ಲಿ. ಅದೇ ರೀತಿ ವಿದ್ಯಾರ್ಥಿಗಳೇ, ಇವರ ಒಂದು ಪಾರ್ಟಿಗಳು ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ, ಇದು ರೈತರಿಗೋಸ್ಕರ ಸ್ಥಾಪಿಸಿದ ಒಂದು ಪಾರ್ಟಿ ಯಾವ್ದಪ್ಪ ಅಂದ್ರೆ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ. ಎಷ್ಟರಲ್ಲಪ್ಪ ಅಂದ್ರೆ 1936ರಲ್ಲಿ ಡಾಕ್ಟರ್ BR Ambedkar ಅವರು ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿಯನ್ನು 1936ರಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಇವರು ಗಾಂಧೀಜಿಯೊಡನೆ ಪೂನಾ ಒಪ್ಪಂದ ಕೂಡ ಮಾಡಿಕೊಂಡರು. ಎಷ್ಟರಲ್ಲಪ್ಪ ಅಂದ್ರೆ 1932ರಲ್ಲಿ ಪೂನಾ ಒಪ್ಪಂದವನ್ನು ಗಾಂಧೀಜಿ ಮತ್ತು ಅಂಬೇಡ್ಕರ್ ನಡುವೆ ಪೂನಾ ಒಪ್ಪಂದ ಯಾವಾಗ ಆಯ್ತಪ್ಪ ಅಂದ್ರೆ ಹಲವಾರು ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. 1932ರಲ್ಲಿ ಗಾಂಧೀಜಿ ಮತ್ತು ಅಂಬೇಡ್ಕರ್ ನಡುವೆ ಪೂನಾ ಒಪ್ಪಂದ ಜರುಗಿದೆ. ಓಕೆ ವಿದ್ಯಾರ್ಥಿಗಳೇ, ಅದೇ ರೀತಿ ಇವರು ಸ್ಥಾಪಿಸಿದ ಪಕ್ಷಗಳು ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಡಾಕ್ಟರ್ BR Ambedkar ಸ್ಥಾಪಿಸಿದ ಪಕ್ಷ ರಿಪಬ್ಲಿಕನ್ ಪಾರ್ಟಿ ಇಂಡಿಯಾ. ಅದೇ ರೀತಿ ಅಖಿಲ ಭಾರತ ಪರಿಶಿಷ್ಟ ಜಾತಿ ಒಕ್ಕೂಟ, ಅಖಿಲ ಭಾರತ ಪರಿಶಿಷ್ಟ ಜಾತಿ ಒಕ್ಕೂಟ ಎಂಬ ಪಕ್ಷವನ್ನು ಕೂಡ ಸ್ಥಾಪಿಸಿದ್ದಾರೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಇದನ್ನು ಇಂಗ್ಲಿಷ್ ಅಲ್ಲಿ All Indian Scheduled Caste Federation, All Indian Scheduled Caste Federation, ಅಖಿಲ ಭಾರತ ಪರಿಶಿಷ್ಟ ಜಾತಿ ಒಕ್ಕೂಟ. ಅದೇ ರೀತಿ ಇನ್ನೊಂದು ರಿಪಬ್ಲಿಕನ್ ಪಾರ್ಟಿ ಇಂಡಿಯಾ. ಇವೆರಡು ಪಕ್ಷಗಳನ್ನು ಸ್ಥಾಪಿಸಿದ ವ್ಯಕ್ತಿ ಯಾರಪ್ಪ ಅಂದ್ರೆ ಡಾಕ್ಟರ್ BR Ambedkar. ಅದೇ ರೀತಿ ವಿದ್ಯಾರ್ಥಿಗಳೇ, ಇವರ ಒಂದು ಪತ್ರಿಕೆಗಳು ಕೂಡ ಎಕ್ಸಾಮ್ ಅಲ್ಲಿ ಸಾಕಷ್ಟು ಬಾರಿ ರಿಪೀಟ್ ಆಗಿವೆ ವಿದ್ಯಾರ್ಥಿಗಳು. ಅವು ಯಾವಪ್ಪ ಅಂದ್ರೆ ಮೂಕನಾಯಕ, ಪ್ರಬುದ್ಧ ಭಾರತ, ಸರಸ್ವತಿ ಜನರಲ್, ಅದೇ ರೀತಿ ಬಹಿಷ್ಕೃತ ಭಾರತ. ಪತ್ರಿಕೆಗಳ ಹೆಸರು ನೋಡ್ರಿ: ಮೂಕನಾಯಕ, ಪ್ರಬುದ್ಧ ಭಾರತ, ಸರಸ್ವತಿ ಜನರಲ್, ಬಹಿಷ್ಕೃತ ಭಾರತ. ಇವೆಲ್ಲ ತುಂಬಾ ಇಂಪಾರ್ಟೆಂಟ್. ಈ ನಾಲ್ಕು ಪತ್ರಿಕೆಗಳು ಎಕ್ಸಾಮ್ ಅಲ್ಲಿ ನಾಲ್ಕೈದು ಸಲ ಬಂದಿವೆ ವಿದ್ಯಾರ್ಥಿಗಳು. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಗಾಂಧೀಜಿ, ಅದೇ ರೀತಿ ಡಾಕ್ಟರ್ BR Ambedkar, ಅದೇ ರೀತಿ ಲಾಲಾ ಲಜಪತ್ ರಾಯ, ಬಾಲ್ ಗಂಗಾಧರ್ ತಿಲಕ್, ಅದೇ ರೀತಿ ದಾದಾಬಾಯಿ ನವರೋಜಿ, ಅದೇ ರೀತಿ ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ಹಲವಾರು ವ್ಯಕ್ತಿಗಳ ಬಗ್ಗೆ ಎಕ್ಸಾಮ್ ಅಲ್ಲಿ ಖಂಡಿತವಾಗಿ ಬಂದೇ ಬರುತ್ತೆ ಒಂದು ಪ್ರಶ್ನೆವಾದ ವಿದ್ಯಾರ್ಥಿಗಳು. ಅದೇ ರೀತಿ ಸರೋಜಿನಿ ನಾಯ್ಡು ಆಗಲಿ, ಇವೆಲ್ಲ ಒಂದು ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿ. ಅನೇಕ ಒಂದು ಎಕ್ಸಾಮ್ ಅಲ್ಲಿ ಇವೆಲ್ಲ ಇಂತಹ ವ್ಯಕ್ತಿಗಳ ಬಗ್ಗೆ, ಮಹಾನ್ ವ್ಯಕ್ತಿಗಳ ಬಗ್ಗೆ ಒಂದು ಕ್ವಶನ್ ಆದ್ರೆ ಎಕ್ಸಾಮ್ ಅಲ್ಲಿ ಬರಬಹುದು ವಿದ್ಯಾರ್ಥಿಗಳು. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು. ಅದೇ ಸಲ ಮತ್ತೊಂದು ಸಲ ಹೇಳ್ತೀನಿ, ಚೆನ್ನಾಗಿ ಕೇಳಿ. ಡಾಕ್ಟರ್ BR Ambedkar ಸಂವಿಧಾನದ ಶಿಲ್ಪಿ, ಸಂವಿಧಾನದ ಶಿಲ್ಪಿ, ಸಂವಿಧಾನದ ಶಿಲ್ಪಿ, ಸಂವಿಧಾನ ಶಿಲ್ಪಿ ಅಥವಾ ಕರಡು ಸಂವಿಧಾನದ ಅಧ್ಯಕ್ಷ, ಕರಡು ಸಂವಿಧಾನದ ಅಧ್ಯಕ್ಷ. ಕರಡು ಸಂವಿಧಾನವನ್ನು ರಚನೆ ಮಾಡಿದ ವ್ಯಕ್ತಿ ಯಾರಪ್ಪ ಅಂದ್ರೆ, ಅಧ್ಯಕ್ಷ ಯಾರಪ್ಪ ಅಂದ್ರೆ ಡಾಕ್ಟರ್ BR Ambedkar. ಇವತ್ತಿನ ಒಂದು ವಿಧಿಗಳ ಸಂಖ್ಯೆ ಎಷ್ಟಪ್ಪ? 450ಕ್ಕಿಂತ ಹೆಚ್ಚಾಗಿ ಕಂಡು ಬಂದಿವೆ. 25 ಭಾಗಗಳಿವೆ ವಿದ್ಯಾರ್ಥಿಗಳೇ. ಅದೇ ರೀತಿ ಅನೇಕ ಒಂದು 12 ಶೆಡ್ಯೂಲ್ಗಳಿವೆ. ಅದೇ ರೀತಿ 12 ಶೆಡ್ಯೂಲ್ಗಳಿವೆ ವಿದ್ಯಾರ್ಥಿಗಳೇ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಡಾಕ್ಟರ್ BR Ambedkar ಅವರ ಜನನ ಯಾವಾಗ ಆಯ್ತಪ್ಪ ಅಂದ್ರೆ ಜನನ 1891 ಏಪ್ರಿಲ್ 14. ಅದೇ ರೀತಿ ಸ್ಥಳ ಇಂದೋರ್ ಜಿಲ್ಲೆಯ ಮಾಹು ಎಂಬಲ್ಲಿ. ಅದೇ ರೀತಿ ತಂದೆ ರಾಮ್ಜಿ ಸಾತ್ಪಾಲ್, ತಾಯಿ ಭೀಮಾಬಾಯಿ. ಅದೇ ರೀತಿ ಬಾಲ್ಯದ ಹೆಸರು ಭೀಮರಾವ್ ಅಂಬೆ ವಾಡೇಕರ್, ಭೀಮರಾವ್ ಅಂಬೆ ವಾಡೇಕರ್. ಅದೇ ರೀತಿ ವಿದ್ಯಾರ್ಥಿ PhD ಪದವಿಯನ್ನು ಅಮೆರಿಕೆಯ ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ PhD ಪದವಿಯನ್ನು ಕಂಪ್ಲೀಟ್ ಮಾಡಿದ್ದಾನೆ. ಅದೇ ರೀತಿ ವಿದ್ಯಾರ್ಥಿ, ಬಹಿಷ್ಕೃತ ಹಿತಕಾರಿಣಿ ಸಭೆ 1924ರಲ್ಲಿ ಸ್ಥಾಪನೆ ಮಾಡಲಾಗಿದೆ. ಅದೇ ರೀತಿ ಮಹಾ ಸಮ್ಮೇಳನ ಕೂಡ 1927ರಲ್ಲಿ ಏರ್ಪಡಿಸಲಾಗಿದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಇದನ್ನು ಸ್ಥಾಪಿಸಿದ ಪಕ್ಷಗಳು ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ರಿಪಬ್ಲಿಕನ್ ಪಾರ್ಟಿ ಇಂಡಿಯಾ, ಅದೇ ರೀತಿ ಅಖಿಲ ಭಾರತೀಯ ಪರಿಶಿಷ್ಟ ಜಾತಿ ಒಕ್ಕೂಟ, All India Schedule Caste Federation. ಅದೇ ರೀತಿ ವಿದ್ಯಾರ್ಥಿಗಳೇ, ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿಯನ್ನು 1936ರಲ್ಲಿ ಸ್ಥಾಪನೆ ಮಾಡಲಾಗಿದೆ. ಅದೇ ರೀತಿ ಗಾಂಧೀಜಿ ಮತ್ತು ಅಂಬೇಡ್ಕರ್ ನಡುವೆ ಒಂದು ಒಪ್ಪಂದವಾಯಿತು. ಆ ಒಪ್ಪಂದದ ಹೆಸರೇನಪ್ಪ ಅಂದ್ರೆ ಪೂನಾ ಒಪ್ಪಂದ. ಎಷ್ಟರಲ್ಲಪ್ಪ ಅಂದ್ರೆ 1932ರಲ್ಲಿ ಪೂನಾ ಒಪ್ಪಂದ ಜರುಗಿದೆ. ಅದೇ ರೀತಿ ಇದನ್ನು ಸ್ಥಾಪಿಸಿದ ಪತ್ರಿಕೆಗಳು ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಪ್ರಬುದ್ಧ ಭಾರತ, ಮೂಕನಾಯಕ, ಸರಸ್ವತಿ ಜನರಲ್, ಅದೇ ರೀತಿ ಬಹಿಷ್ಕೃತ ಭಾರತ. ಇವೆಲ್ಲಾ ಪಾಯಿಂಟ್ಸ್ ಎಕ್ಸಾಮ್ ಅಲ್ಲಿ ಬಂದು ಹೋಗಿವೆ, ಮುಂದೆ ಕೂಡ ಬರಬಹುದು ವಿದ್ಯಾರ್ಥಿಗಳೇ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು, ಒಂದು ಮಾರ್ಕ್ಸ್ ಕೂಡ ಮಿಸ್ ಆಗಬಾರ್ದು ವಿದ್ಯಾರ್ಥಿಗಳು. ಡಾಕ್ಟರ್ BR Ambedkar ಅವರ ಬಗ್ಗೆ ಕೇಳಿದ್ರೆ ನಮಗೆ ಎಲ್ಲಾ ಮಾಹಿತಿ ಗೊತ್ತಿರಬೇಕು. ಇನ್ನೊಂದು ಪಾಯಿಂಟ್ ವಿದ್ಯಾರ್ಥಿಗಳೇ, ಡಾಕ್ಟರ್ BR Ambedkar ಸಮಾಧಿ ಹೆಸರೇನಪ್ಪ ಅಂದ್ರೆ ಚೈತ್ರಭೂಮಿ. ಚೈತ್ರಭೂಮಿ ವಿದ್ಯಾರ್ಥಿ, ಚೈತ್ರಭೂಮಿ. ಡಾಕ್ಟರ್ BR Ambedkar ಅವರ ಸಮಾಧಿ ಹೆಸರೇನಪ್ಪ ಅಂದ್ರೆ ಚೈತ್ರಭೂಮಿ. ಚೈತ್ರಭೂಮಿ ಅಥವಾ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. ಭಾರತ ಸಂವಿಧಾನದ ಶಿಲ್ಪಿ ಯಾರಪ್ಪ ಅಂದ್ರೆ ಡಾಕ್ಟರ್ BR Ambedkar. Easy question ಆಗಿದೆ ವಿದ್ಯಾರ್ಥಿಗಳೇ. ದಯವಿಟ್ಟು ಇವೆಲ್ಲ PC, PSI, SDA, FDA, KPS ಅನೇಕ ಒಂದು ಎಕ್ಸಾಮ್ ಅಲ್ಲಿ ಪದೇ ಪದೇ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಪ್ರತಿಯೊಂದು ಪಾಯಿಂಟ್ ಕೂಡ ತುಂಬಾ ಇಂಪಾರ್ಟೆಂಟ್. ದಯವಿಟ್ಟು ಈ ಒಂದು ಎಲ್ಲಾ ಪಾಯಿಂಟ್ಸ್ ಅನ್ನು ನೋಟ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ದಯವಿಟ್ಟು ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವಿದ್ಯಾರ್ಥಿಗಳೇ. ಶೇರ್ ಮಾಡಿ, ನಿಮ್ಮ ಒಂದು ಗ್ರೂಪಿಗೆ ಶೇರ್ ಮಾಡಿ. ಇವೆಲ್ಲ ಮಾಹಿತಿ ಎಲ್ಲರಿಗೂ ಗೊತ್ತಿರಬೇಕು ವಿದ್ಯಾರ್ಥಿಗಳೇ. ಪ್ರತಿಯೊಬ್ಬ ಓದುವ ವ್ಯಕ್ತಿಗಳಿಗೂ ಅಥವಾ ವಿದ್ಯಾರ್ಥಿಗಳಿಗೂ ತುಂಬಾ ಅನುಕೂಲವಾಗಿರಬೇಕು ವಿದ್ಯಾರ್ಥಿಗಳು. ಅದೇ ರೀತಿ ಇಲ್ಲಿಗೆ GK 360 17ನೇ ವಿಡಿಯೋ ಮುಕ್ತಾಯವಾಗುತ್ತೆ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ.